ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮದರ್ ಸೋಲ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ನಮ್ಮ ಮದರ್ ಸೋಲ್ ಚಾನಲ್ನಿಂದ 7ನೇ ವಿಡಿಯೋ ಪ್ರಚಲಿತ ಘಟನೆಗಳ ಬಗ್ಗೆ ಮಾಡ್ತಾ ಇದ್ದೀನಿ. ಅದು ನಮ್ಮ ಸ್ಪರ್ಧಾ ವಿಜೇತ ಬುಕ್ಕಿನಿಂದ ಬರೋಂಥ ಇಂಪಾರ್ಟೆಂಟ್ ಟಾಪಿಕ್, ಅಂದರೆ ಇಂಪಾರ್ಟೆಂಟ್ ಇರುವಂಥ ಪಾಯಿಂಟ್ಸ್ಗಳನ್ನ ತೊಗೊಂಡು ಮಾಡ್ತಾ ಇದ್ದೀನಿ. ಸೊ ಈ ನನ್ನ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರೈಬ್ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಏನಾದರೂ ಇನ್ನೂ ಬದಲಾವಣೆಗಳು ಮಾಡ್ಕೊಳೋದು ಏನಾದರೂ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಖಂಡಿತವಾಗ್ಲೂ ಅದನ್ನ ಬದಲಾವಣೆ ಮಾಡ್ಕೊತೀನಿ ಕೂಡ. ಸೊ ಇವತ್ತು ನಾನು ನಮ್ಮ ಕಾನಸ್ ಚಲನಚಿತ್ರೋತ್ಸವ ಬಗ್ಗೆ ನಿನ್ನಿನ ಮತ್ತು ಇನ್ನೊಂದು ವಿಡಿಯೋದಲ್ಲಿ ಕೂಡ ಹೇಳಿದೆ. ಸೊ ಎರಡು ವಿಡಿಯೋದಲ್ಲಿ ಆಲ್ರೆಡಿ. ಸೊ ಇವಾಗ ಸೆವೆಂತ್ ವಿಡಿಯೋದಲ್ಲೂ ಕೂಡ ಇನ್ನೂ ಕಾನಸ್ ಚಲನಚಿತ್ರೋತ್ಸವದ ಬಗ್ಗೆನೇ ಸ್ವಲ್ಪ ಇನ್ಫಾರ್ಮೇಷನ್ಸ್ ಇದೆ. ಸೊ ಅದನ್ನ ಹೇಳ್ತೀನಿ. ಮೊದಲನೇದಾಗಿ ಕಾನಸ್ ಚಲನಚಿತ್ರೋತ್ಸವ ಕ್ಲಾಸಿಕ್ ವಿಭಾಗದಲ್ಲಿ ಶ್ಯಾಮ್ ಬೆನ್ಗಲ್ ರವರ ಮಂಥನ ಪ್ರದರ್ಶನ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ವಿಶ್ವವಿಖ್ಯಾತ ನಿರ್ದೇಶಕರಾದಂತಹ ಶ್ಯಾಮ್ ಬೆನ್ಗಲ್ ಅವರು ಕಾರ್ಯವನ್ನು ಚಲನಚಿತ್ರೋತ್ಸವದಲ್ಲಿ ಆಚರಿಸಲಾಯಿತು. 1976ರಲ್ಲಿ ಭಾರತದಲ್ಲಿ ಬಿಡುಗಡೆ ಆಗಿದ್ದಂತಹ ಶ್ಯಾಮ್ ಬೆನ್ಗಲ್ ರವರ ಮಂಥನ ಸಿನಿಮಾವನ್ನು ಕಾನಸ್ ಚಲನಚಿತ್ರೋತ್ಸವದ ಕ್ಲಾಸಿಕ್ ವಿಭಾಗದಲ್ಲಿ ಪ್ರದರ್ಶಿಸಲಾಯಿತು. ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ National Film Archives of India NFDC NFAI ಸಂಸ್ಥೆಯು ಈ ಸಿನಿಮಾವನ್ನು ಸಂರಕ್ಷಿಸಿತು ಮತ್ತು ಫಿಲಮ್ ಹೆರಿಟೇಜ್ ಫೌಂಡೇಶನ್ನಿಂದ ಮರುರೂಪಿಸಲಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಭಾರತದ ಛಾಯಾಗ್ರಾಹಕ ಆದಂಥ ಸಂತೋಷ್ ಶಿವನ್ಗೆ ಪ್ರತಿಷ್ಠಿತ ಪ್ರಿಯರೇ ಆಂಜನೇಯನ್ ಗೌರವ ಪ್ರಶಸ್ತಿಯನ್ನು ಕೊಟ್ಟು ನೀಡಲಾಯಿತು. ಸೊ ಹಾಗಾದರೆ ಭಾರತದ ಹೆಸರಾಂತ ಛಾಯಾಗ್ರಾಹಕ ಆದಂಥ ಸಂತೋಷ್ ಶಿವನ್ ರವರ ವೃತ್ತಿ ಮತ್ತು ಅಸಾಧಾರಣ ಗುಣಮಟ್ಟದ ಕೆಲಸವನ್ನು ಗುರುತಿಸಿ ಕಾನಸ್ ಚಲನಚಿತ್ರೋತ್ಸವ ಪ್ರತಿಷ್ಠಿತ ಪಿಯರೆ ಆಂಜನೇಯಕ್ಸ್ ಗೌರವ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಮೂಲಕ ಇವರ ಈ ಪ್ರಶಸ್ತಿ ಪಡೆದ ಮೊದಲ ಏಷ್ಯಾದ ವ್ಯಕ್ತಿ ಅಂತ ಹೆಗ್ಗಳಿಕೆ ಕೂಡ ನಾವು ಕಾಣ್ಬೋದು. ಸೊ ಇದು ನಮ್ಮ ಭಾರತದ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಇನ್ನು ಭಾರತದ ಚಲನಚಿತ್ರ ಇನ್ ರಿಟರ್ನ್ ಪ್ರದರ್ಶನ. FTIIನ ಹಳೆ ವಿದ್ಯಾರ್ಥಿಯಾದಂತಹ ಚಲನಚಿತ್ರ ನಿರ್ಮಾಪಕ ಮೈಸುಮ್ ಅಲಿ ಅವರ ಚಲನಚಿತ್ರ ಇನ್ ರಿಟರ್ನ್ ಅನ್ನು ಕಾನೆಸ್ ಚಲನಚಿತ್ರೋತ್ಸವದ ಸೈಡ್ ಬಾರ್ ಕಾರ್ಯಕ್ರಮದಲ್ಲಿ ಪ್ರದರ್ಶಿಸಲಾಯಿತು. 1993ರಲ್ಲಿ ಆರಂಭವಾದಂಥ ಈ ವಿಭಾಗದಲ್ಲಿ ಮೊದಲ ಬಾರಿಗೆ ಪ್ರದರ್ಶನವಾಗುತ್ತಿರುವಂತಹ ಭಾರತೀಯ ಸಿನಿಮಾ ಇದಾಗಿದೆ. ಅನ್ಸರ್ಟೇನ್ ವಿಭಾಗದ ಪ್ರಶಸ್ತಿಗೆ ಭಾಜನರಾದಂತಹ ಚಿತ್ರದ ಪಾತ್ರಕ್ಕೆ Anusuya Sengupta. So best actors awards Anusuya Sengupta. Hindi cinema the ಶೇಮ್ಲೆಸ್ನಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದಂಥ ಅನುಸೂಯ ಸೇನ್ ಗುಪ್ತರವರು 2024ನೇ ಸಾಲಿನ ಕಾನೆಸ್ ಚಲನಚಿತ್ರೋತ್ಸವದ ಅನ್ಸರ್ಟೈನ್ ರೆಗಾರ್ಡ್ ವಿಭಾಗದಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿ ಇವರಿಗೆ ನೀಡಲಾಯಿತು. ಇದು ಇತಿಹಾಸದ ಸೃಷ್ಟಿ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಭಾರತದ ಒಬ್ಬ ಮಹಿಳೆಗೆ ಈ ಥರ ಪ್ರಶಸ್ತಿ ಬಂದಿರೋದು ನಮ್ಮೆಲ್ರಿಗೂ ಒಂದೊಂಥರ ಖುಷಿ ವಿಚಾರನೆ ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾದಲ್ಲಿ ಬಲ್ಗೇರಿಯಾದ ನಿರ್ದೇಶಕ ಆದಂಥ ಕೋಲ್ ಸ್ಟಾಟಿನ್ ಬೋಜ್ನೋವ್ ನಿರ್ದೇಶಿಸಿದ್ದಾರೆ ಅಂತಲೇ ಹೇಳ್ಬೋದು. ಅನಸೂಯ ಅವರು ಕೋಲ್ಕತ್ತಾದ ಮೂಲದವರಾಗಿದ್ದು ಈ ವಿಭಾಗದಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿಗೆ ಪಾತ್ರರಾದಂಥ ಮೊದಲ ಭಾರತೀಯ ಕಲಾವಿದೆ ಅಂತಲೇ ಹೇಳ್ಬೋದು. ಇವರು ಈ ಪ್ರತಿಷ್ಠಿತ ಸಿನಿಮೋತ್ಸವದಲ್ಲಿ ಪ್ರಶಸ್ತಿ ಪಾತ್ರರಾಗಿರುವುದನ್ನು ಭಾರತದ ಪಾಲಿಗೆ ಮೈಲುಗಲ್ಲಾಗಿದೆ ಅಂತಲೇ ಹೇಳ್ಬೋದು. ಇನ್ನು the shameless ಸಿನಿಮಾವು ದೆಹಲಿ ವೇಶ್ಯೆಯರ ಕಥೆಯ ಬಲ್ಗೇರಿಯನ್ ಚಿತ್ರವಾಗಿದೆ. ಈ ಅಭಿನಯಕ್ಕಾಗಿ ನಟಿ ಅನಸೂಯ ಸೇನಗುಪ್ತರವರು ಅತ್ಯುತ್ತಮ ನಟಿ ಪ್ರಶಸ್ತಿನ ಪಡೆದಿದ್ದು ಒಂದು ಖುಷಿ ವಿಚಾರನೆ ಅಂತ ಹೇಳ್ಬೋದು. ಇನ್ನು NFDC ಸ್ಥಾಪಿಸಿದಂಥ ಭಾರತದ ಪೆವಿಲಿಯನ್. ಏನಿದು ಭಾರತ ಪೆವಿಲಿಯನ್, ಏನಿದು ಅನ್ನೋದ ಇನ್ಫಾರ್ಮೇಷನ್ ನೋಡೋಣ. ಭಾರತದ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಅಡಿಯಲ್ಲಿ ಬರುವಂತಹ ರಾಷ್ಟ್ರೀಯ ಚಲನಚಿತ್ರ ಅಭಿವೃದ್ಧಿ ನಿಗಮವು ನೋಡಲ್ ಏಜೆನ್ಸಿಯಾಗಿ ಮತ್ತು FICCN ಉದ್ಯಮ ಪಾಲುದಾರರಾಗಿ ಕಾರ್ಯನಿರ್ವಹಿಸುತ್ತದೆ. 2024ರ ಕಾನೆಸ್ ಚಲನಚಿತ್ರೋತ್ಸವದಲ್ಲಿ ಭಾರತ ಮಂಟಪವನ್ನು ಸ್ಥಾಪಿಸಲಾಗಿತ್ತು. ಈ ಭಾರತ ಮಂಟಪವನ್ನು ಅಹಮದಾಬಾದ್ನ NIDಯಿಂದ ವಿನ್ಯಾಸಗೊಳಿಸಲಾಗಿತ್ತು ಮತ್ತು ಭಾರತದ ಸೃಜನೆಗಾಗಿ ದಿ ಸೂತ್ರಧಾರದಿಂದ ಸ್ಫೂರ್ತಿ ಪಡೆಯಲಾಗಿತ್ತು. ಕ್ರಿಯೇಟಿವ್ ಇಂಡಿಯಾ ಈ ಬಾರಿ ಧ್ಯೇಯವಾಕ್ಯವಾಗಿದೆ. 2024 ಅಂದರೆ ಇದರ ಮೇನ್ ಧ್ಯೇಯವಾಕ್ಯ ಬಂದ್ಬಿಟ್ಟು ಏನಾಗಿತ್ತು ಅಂದರೆ ಕ್ರಿಯೇಟಿವ್ ಇಂಡಿಯಾ ಅಂತ. ಒಂದು ಸೃಜನಾತ್ಮಕವಾದಂಥ ಇಂಡಿಯಾನ ಸ್ಥಾಪನೆ ಮಾಡೋದು ಇದರ ಮೇನ್ ಒಂದು ಉದ್ದೇಶ ಅಂತಲೇ ಹೇಳ್ಬೋದು. ಇನ್ನು 2024 ಮಾರ್ಚ್ 15ರಂದು ಏನಾಯಿತು ಅಂದರೆ ಫ್ರಾನ್ಸ್ನ ಕಾನೆಸ್ ನಿರ್ಮಿಸಲಾಗಿದ್ದ ಭಾರತ ಮಂಟಪ ಪೆವಿಲಿಯನ್ ಅನ್ನು ಫ್ರಾನ್ಸ್ನಲ್ಲಿ ಭಾರತ ರಾಯಭಾರಿಯಾಗಿರುವಂಥ ಜಾವೇದ್ ಅಶ್ರಫ್ ಮತ್ತು ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಕಾರ್ಯದರ್ಶಿಯಾದಂಥ ಸಂಜಯ್ ಜಾಜೂರವರು ಉದ್ಘಾಟನೆ ಮಾಡಿದ್ದು. ಇದು ಭಾರತೀಯ ಪೆವಿಲಿಯನ್ ಒಂದು ಕ್ರಿಯಾತ್ಮಕ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಭಾರತೀಯ ಚಲನಚಿತ್ರಗಳು, ಪ್ರತಿಭೆ ಮತ್ತು ಭೂ ದೃಶ್ಯಗಳನ್ನು ಪರಿಚಯಿಸುವಂತಹ ಈ ಪೆವಿಲಿಯನ್ನಲ್ಲಿ ಭಾರತೀಯ ಚಲನಚಿತ್ರ ನಿರ್ಮಾಪಕರು ಆಗಿರ್ಬೋದು, ಅಂತಾರಾಷ್ಟ್ರೀಯ ಚಲನಚಿತ್ರ ನಿಗಮಗಳು ಆಗಿರ್ಬೋದು, ನಿರ್ಮಾಪಕರು ಮತ್ತು ಖರೀದಿದಾರರೊಂದಿಗೆ ಚರ್ಚೆ ನಡೆಸಲು ವೇದಿಕೆಯಾಗಿದೆ ಅಂತಲೇ ಹೇಳ್ಬೋದು. ಇದೇ ಮೊದಲ ಬಾರಿಗೆ ಭಾರತವು ಕಾನ್ನಲ್ಲಿ ಭಾರತ ಪರ್ವವನ್ನು ಆಯೋಜಿಸಿತು. ಇದು ಜಾಗತಿಕ ವೇದಿಕೆಯಲ್ಲಿ ಭಾರತ ಉಪಸ್ಥಿತಿಯನ್ನು ಕಂಟೆಂಟ್ ಹಬ್ ಮತ್ತು ಉದಯೋನ್ಮುಖ ಸೃಜನಶೀಲ ಆರ್ಥಿಕತೆಯಾಗಿ ಆಚರಿಸಿತು. 55ನೇ IFFIನ ಪೋಸ್ಟರನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಲಾಯಿತು. ಈ ಸಮಾರಂಭದಲ್ಲಿ ಪ್ರಪಂಚದಾದ್ಯಂತ 250ಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನು ಏನು ಮಾಡಿತು ಅಂದರೆ ಇಲ್ಲಿ ಭಾಗವಹಿಸಿದ್ರು ಅಂತಲೇ ಹೇಳ್ಬೋದು. ಇನ್ನು 2024ರ ಪಾಮ್ ಡಿ ಓರ್ ಪ್ರಶಸ್ತಿ ಅನೋರಾ ಅಮೆರಿಕದ ಹಾಸ್ಯ ನಾಟಕ ಆದಂಥ ಚಲನಚಿತ್ರವಾಗಿದ್ದು ಸೀನ್ ಬೇಕರ್ ಅವರು ಬರೆದ ನಿರ್ದೇಶಿಸಿದ್ದಾರೆ. ಈ ಸಿನಿಮಾದ ವಿಲಕ್ಷಣ ನರ್ತಕಿಯ ಪಾತ್ರವನ್ನು ಮೈಕಿ ಮ್ಯಾಡಿಸನ್ ಅವರು ನಟಿಸಿದ್ದಾರೆ. ಈ ಚಲನಚಿತ್ರವು 2024ರ ಮೇ 20ರಂದು ಕಾನ್ ಚಲನಚಿತ್ರೋತ್ಸವದಲ್ಲಿ ಪ್ರಥಮ ಪ್ರದರ್ಶನಗೊಂಡಿತು ಅಂತಲೇ ಹೇಳ್ಬೋದು. ಕಾನಸ್ ಚಲನಚಿತ್ರೋತ್ಸವದ ಅತ್ಯುನ್ನತ ಪ್ರಶಸ್ತಿಯಾಗಿ ಪಾಮ್ ಡಿ ಓರನ್ನು ಗೆದ್ದುಕೊಂಡಿತು. ಸೊ 2011ರ the tree of life ನಂತರ ಈ ಪ್ರಶಸ್ತಿ ಗೆದ್ದ ಎರಡನೇ ಅಮೇರಿಕಾ ಚಿತ್ರ ಅಂತಲೇ ಹೇಳ್ಬೋದು. ಸೊ ಇದು ಅಮೇರಿಕಕ್ಕೆ ಹೋಗಿದ್ದು ಅನ್ನೋದು ಒಂದು ಅಮೇರಿಕಾದ ಒಂದು ಹೆಮ್ಮೆ ವಿಚಾರ. ಸೊ ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದು ಸ್ವಲ್ಪ ನೋಡಿದ್ರೆ, ಸೊ ಪಾಮ್ ಡಿ ಓರ್ ಯಾವ ದೇಶಕ್ಕೆ ಈ ಸರಿ ಹೋಯಿತು ಅನ್ನೋದು ಕೂಡ, ಯಾವ ಚಿತ್ರಕ್ಕೆ ಹೋಯಿತು, ಸೊ ಪ್ರತಿಯೊಂದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ನೋಡ್ಕೋಬೇಕು ಈ ಪಾಯಿಂಟ್ನ. ಇನ್ನು ಭಾರತೀಯ ಚಲನಚಿತ್ರ ಮತ್ತು ದೂರದರ್ಶನ ಸಂಸ್ಥೆ 1960ರಲ್ಲಿ ಸ್ಥಾಪನೆಗೊಂಡಿತು. ಇದರ ಕೇಂದ್ರ ಕಚೇರಿ ಎಲ್ಲೈತೆ ಅಂದ್ರೆ ಪೂನಾದಲ್ಲೈತಿ. ಈ ಸಂಸ್ಥೆಯ ಪ್ರಸ್ತುತ ಅಧ್ಯಕ್ಷರಾದಂತಹ ಆರ್ ಮಾಧವನ್ ಮತ್ತು ಉಪನಿರ್ದೇಶಕರಾದಂಥ ಭೂಪೇಂದ್ರ ಕೈತೋಲ ಅವರು ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಕಾನಸ್ನಲ್ಲಿ, ಫ್ರಾನ್ಸ್ನ ಕಾನಸ್ನಲ್ಲಿ ನಡೆದಂತಹ ಒಂದು ಚಲನಚಿತ್ರೋತ್ಸವದ ಡೀಟೇಲ್ಸ್ ಅಂತಲೇ ಹೇಳ್ಬೋದು. ಸೊ ಇದರಿಂದ ಒಂದು ಪ್ರಶ್ನೆ ಬರಬಹುದು ಅಂತಲೇ ಹೇಳ್ಬೋದು. ಸೊ ಎಲ್ಲಿ ನಡೀತು, ಯಾವಾಗ ನಡೀತು, ಸೊ ನೆಕ್ಸ್ಟ್ ಯಾವ ಯಾವ ಪ್ರಶಸ್ತಿ ನಮ್ಮ ಭಾರತಕ್ಕೆ ದೊರಕಿದ್ವು, ಸೊ ಇವೆಲ್ಲ ಸ್ವಲ್ಪ ನೋಡಿಕೊಂಡ್ರೆ ಸಾಕು. ಇದರಲ್ಲಿ ಸ್ವಲ್ಪ ಅಷ್ಟು ಮತ್ತೆ ಸ್ವಲ್ಪ ಇಂಪಾರ್ಟೆಂಟೇ. ಸೊ ಸ್ವಲ್ಪ ಮೇನ್ ಮೇನಾಗಿ ನೋಡಿಕೊಂಡು, ಮೇನಾಗಿ ಎಲ್ಲಿ, ಯಾವಾಗ ಮತ್ತು ನಮ್ಮ ಇಂಡಿಯಾಕ್ಕೆ ಮತ್ತು ಎಸ್ಪೆಷಲಿ ಕರ್ನಾಟಕ ಯಾವ ನಿರ್ದೇಶಕರಿಗೆ ದೊರಕ್ತು, ಸೊ ಡಾಕ್ಟರ್ ಚಿದಾನಂದ ಎಸ್ ನಾಯಕ್. ಸೊ ಇದು ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಇದನ್ನ ಸ್ವಲ್ಪ ಪ್ಲೀಸ್ ನೋಟ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಬರೋಂಥ ನಾನು ಏನು ಹೇಳಿರ್ತೀನಲ್ಲ, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋ ಸ್ವಲ್ಪ ಅದನ್ನ ನೋಟ್ ಮಾಡ್ಕೊಳ್ಳಿ. ಸೊ ಖಂಡಿತವಾಗ್ಲೂ ಎಕ್ಸಾಮಲ್ಲಿ ನಿಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. And thank you so much ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ. ಆ್ಯಂಡ್ ನಾವು ನೆಕ್ಸ್ಟ್ ವಿಡಿಯೋನ ಮಾಡ್ತೀವಿ. ಸೊ ಅದು ಬಂದುಬಿಟ್ಟು ನಮ್ಮ ಭಾರತ ಸರ್ಕಾರಕ್ಕೆ ಏನಾಯ್ತಂದರೆ ವಿಶ್ವ ಆರ್ಥಿಕ ವೇದಿಕೆ ಇದ್ರ ಮೇಲೆ 39ನೇ ಸ್ಥಾನ ಬಂತು. ಹಾಗಾಗಿ ಸೊ ಅದು ಯಾವ ರೀತಿಯಾಗಿ ಬಂತು, ಸೊ ಯಾವ್ಯಾವ ರೀತಿಯಾದಂಥ ಸ್ಥಾನವನ್ನು ಯಾವ ಯಾವ ದೇಶಗಳು ತೊಗೊಂಡಿದ್ದವು, ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ನೋಡೋಣ. ಸೊ ಆ್ಯಂಡ್ ಇವಾಗಿನ ಇದನ್ನ ಮುಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ. And thank you so much. ಇನ್ನೂ ಏನಾದರೂ ಲೋಪದೋಷ ನಮ್ಮ ವಿಡಿಯೋದಲ್ಲಿ ಏನಾದರೂ ಕಂಡ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗ್ಲೂ ಅದನ್ನ ಬದಲಾವಣೆ ಮಾಡ್ಕೊತೀನಿ ಕೂಡ. ಆ್ಯಂಡ್ ಅಷ್ಟೇ ಅಲ್ಲದೆ ನಾನು ನೆಕ್ಸ್ಟ್ ಬೇರೆ ಬೇರೆ ವಿಡಿಯೋಗಳನ್ನ ಕೂಡ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಕರ್ನಾಟಕ ಸಾಮ್ರಾಜ್ಯಗಳಾಗಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಆಡಳಿತ ಸಾಮ್ರಾಜ್ಯಗಳಾಗಿರ್ಬೋದು. ಸೊ ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾವ ಯಾವ ಇಂಪಾರ್ಟೆಂಟ್ ಅಂತ ಅನ್ಕೊತೀವಿ, ಸೊ ಪ್ರತಿಯೊಂದು ಕೂಡ ನಾನು ಇನ್ಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದರೆ ಭಾಳ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. And thank you so much. Thank you.